ಇದು ರಾಮಾನಂದರ ಮನೆಯ ತಾನಿದು? ಯಾರಿದ್ರಿ ಮನೆಯಲ್ಲಿ? ಇದು ರಾಮಾನಂದರ ಮನೆಯ ತಾನಿದು?
ಹೌದು, ನಾನೇ ರಮಾನಂದ. ಏನಾಗಬೇಕಾಗಿದೆ ಸಾಹೇಬ್ರೆ?
ಇವರೇ ನೋಡಿ ಸಾಹೇಬರೇ, ಜನಪರ ಕಾರ್ಯಕ್ಕೆ ತೊಂದರೆ ಮಾಡುವುದಲ್ಲದೆ ಮಾಡಬಾರದ ಕೆಲಸ ಮಾಡುತ್ತಿದ್ದಾರೆ.
ಏನ್ರಿ ನೀವು ನೋಡೋದಕ್ಕೆ ದೊಡ್ಡ ರೈತನಂತೆ ಕಾಣ್ತೀರಿ, ಕದ್ದು ಮುಚ್ಚಿ ಬೆಕ್ಕ ಹಾಲು ಕುಡಿದರೆ ನೋಡುವುದಿಲ್ಲವೆಂದು ತಿಳಿದುಕೊಂಡಿರೇನ?
ಸಾಹೇಬ್ರೆ, ವಿಷಯ ಏನೆಂಬುದು ತಿಳಿಯದೆ ಏನೇನೋ ಮಾತನಾಡುವುದು ಸರಿಯಲ್ಲ.
ಪ್ರಗತಿಪರ ರೈತನೆಂದು ಗುಂಡಗಳನ್ನು ಕಟ್ಟಿಕೊಂಡು ಎಂ ಎಲ್ ಎ ಸಾಹೇಬರು ಜನಪರ ಕಾರ್ಯಕ್ಕೆ ತೊಂದರೆ ಕೊಡ್ತಾ ಇದ್ದಾರೆ. ಆದ ಕಾರಣ ಗುಂಡಗಳನ್ನು ಕಟ್ಟಿಕೊಂಡು ಆದ ಸರ್ಕಾರದ ಆಸ್ತಿ ಪಾಸ್ತಿಗಳನ್ನ ಹಾಳು ಮಾಡಿದ್ದೀರಿ. ಆದ ಕಾರಣ ನಿಮ್ಮ ಮೇಲೆ ಮಾನನಷ್ಟ ಮೊಕದ್ದಮೆ ಕೇಸ್ ನಡೆಯಲು ನಿಮ್ಮನ್ನು ಅರೆಸ್ಟ್ ಮಾಡಬೇಕೆಂದು ಈ ಎಂ ಎಲ್ ಎ ಸಾಹೇಬರು ಹೇಳಿದ್ದಾರೆ. ನಡೀರಿ ಸ್ಟೇಷನ್ಗೆ.
ಸಾಹೇಬ್ರೆ, ಇದೆಲ್ಲ ಸುಳ್ಳು ಸುದ್ದಿ ನೋಡಿ. ಎರಡು ಮೂರು ದಿನಗಳಿಂದ ನನ್ನ ಗಂಡ ಮನೆ ಬಿಟ್ಟು ಎಲ್ಲೂ ಹೋಗಿಲ್ಲ. ಇದರಲ್ಲಿ ಯಾರ್ದೋ ಕೈವಾಡ ಇದೆ ಅಂತ ನನಗನಿಸ್ತಾ ಇದೆ ಸರ್.
ಹೌದು ಸಾಹೇಬ್ರೆ, ನಾವು ಯಾವ ಗಲಾಟೆಯನ್ನೂ ಮಾಡಿಲ್ಲ. ಯಾರೋ ಕಿಡಿಗೇಡಿಗಳು ನಮ್ಮ ಮೇಲೆ ಸುಳ್ಳು ಅಪವಾದನೆ ಹೊರಿಸಿ, ಈ ಎಂ ಎಲ್ ಎ ಸಾಹೇಬರು ನಮ್ಮ ಮೇಲೆ ಸುಳ್ಳು ಆಪಾದನೆ ಹೊರಿಸಿ ಅರೆಸ್ಟ್ ಮಾಡಲು ಮುಂದಾಗಿದ್ದಾರೆ.
ಅದು ಒಬ್ಬ ಜನನಾಯಕ, ಸೋಲು ಇಲ್ಲದ ಸರ್ದಾರ್ನೆಂದು ಬಿರುದು ಪಡೆದಿರುವ ಈ ಎಂ ಎಲ್ ಎ ಸಾಹೇಬರು ಸುಳ್ಳು ಹೇಳುತ್ತಿದ್ದಾರೆ.
ಹೌದು ಸಾಹೇಬ್ರೆ, ಇವರ ಹೆಸರು ಮಾತ್ರ ಜನ ನಾಯಕರು, ಮಾಡುವುದೆಲ್ಲ ಹಲಕಾ ಕೆಲಸ. ಇವರು ಕೊಡುವ ಲಂಚಕ್ಕೆ ಆಸೆ ಪಟ್ಟು ಸತ್ಯಾಸತ್ಯತೆಯನ್ನು ವಿಚಾರ ಮಾಡದೆ ನನ್ನನ್ನು ಅರೆಸ್ಟ್ ಮಾಡಲು ಬಂದಿರುವಿರಲ್ಲ, ಇದು ನ್ಯಾಯವೇ ಸಾಹೇಬ್ರೆ?
ನೋಡಿ ಸಾಹೇಬರೇ, ಎಷ್ಟೊಂದು ಸೊಕ್ಕು ಇವನಿಗೆ. ಅಧಿಕಾರಿಗಳ ಜೊತೆ ವಿನಯದಿಂದ ಮಾತನಾಡದೆ.
ಗೂಂಡಾಗಿರಿಯಂತೆ ವರ್ತಿಸುತ್ತಿದ್ದಾನೆ ಈ ಕಳ್ಳ ಕದಿಮನ ಮಗ.
ಮಿಸ್ಟರ್ ಚಕ್ರವರ್ತಿ, ಬಾಯಿ ಹಿಡಿತದಲ್ಲಿರಲಿ. ಎಂ ಎಲ್ ಎ ಸಾಹೇಬ್ರೆಂದು ಸುಮ್ಮನಿದ್ದರೆ, ಬಾಯಿಗೆ ಬಂದ ಹಾಗೆ ಮಾತನಾಡಿದರೆ ಬಾಯಲ್ಲಿರುವ ಹಲ್ಲನ್ನು ಕಿತ್ತೊಗೆಯಬೇಕಾಗುತ್ತದೆ. ಎಚ್ಚರ! ರೈತರ ಜಾಗವನ್ನು ಗುಂಡಾಗಳಿಗೆ ವರ್ಗಾಯಿಸಿ ಅದರ ಲಾಭಕ್ಕಾಗಿ ಫ್ಯಾಕ್ಟರಿ ಕಟ್ಟಿಕೊಂಡು ಪರಿಸರ ಹಾಳು ಮಾಡುವುದಲ್ಲದೆ ಕಾಲ ಕಾಲಕ್ಕೆ ಮಳೆ ಬಾರದೆ ರೈತರ ಜಮೀನಿಗೆ ತೊಂದರೆಯಾಗುತ್ತದೆ. ಈ ರಾಮಾಪುರದ ಜನರ ಬಹುದಿನಗಳ ಬೇಡಿಕೆ ಎಂದರೆ ಕೆರೆಯನ್ನು ಕಟ್ಟಿಸುವುದು. ಅದಕ್ಕೇನಾದರೂ ತೊಂದರೆ ಮಾಡಿದ್ದೇ ಆದರೆ ನರಗುಂದದ ಬಂಡಾಯದಂತೆ ರಕ್ತ ಓಕಳಿ ಹರಿಸಬೇಕಾಗುತ್ತದೆ. ಎಚ್ಚರ!
ಕೆರೆ ಕಟ್ಟಿಸುತ್ತೇನೆ ಎಂದು ರೈತರಿಂದ ಹಣ ವಸೂಲಿ ಮಾಡಿದ್ದಲ್ಲದೆ ಅದೇ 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 ಹಣವನ್ನು ಅದೇ ಹಣದಿಂದ ತಮ್ಮನನ್ನು ದೊಡ್ಡ ಡಾಕ್ಟರ್ನಾಗಿ ಮಾಡಿದ್ದು ನನಗೆ ಚೆನ್ನಾಗಿ ಗೊತ್ತು. ಮತ್ತು ಗುಂಡಾಗಳನ್ನು ಕಟ್ಟಿಕೊಂಡು ಮಾಡಬಾರದ ಕೆಲಸ ಮಾಡುತ್ತಿದ್ದಾರೆ ಈ ರಾಮಾನಂದ. ಅರೆಸ್ಟ್ ಮಾಡಿ ಈ ಬಾಂಡ ಪಟ್ಟಿ ಮಗನನ್ನು.
ಪಿ ಸಿ, ಅರೆಸ್ಟ್ ಮಾಡಿ ಇವನನ್ನು, ಎಳೆದುಕೊಂಡು ನಡೆಯಿರಿ ಇವನನ್ನು.
ನೋಡಿ ಸರ್, ಇದೆಲ್ಲ ಒಂದು ಸುಳ್ಳು ಕತೆ. ನನ್ನ ಗಂಡ ದೊಡ್ಡ ಆದರ್ಶ ರೈತ. ನನ್ನ ಗಂಡ ರೈತರಿಗಾಗಿ ಭೂಮಿಯನ್ನೇ ದಾನ ಮಾಡಿದ ಮಹಾನ್ ನಾಯಕ. ನೋಡಿ, ಅವ್ರದ್ದು ಯಾವ ತಪ್ಪು ಇಲ್ಲ ಸರ್. ಬಿಟ್ಬಿಡಿ ಸರ್, ನನ್ನ ಗಂಡನನ್ನ ಬಿಟ್ಬಿಡಿ ಸರ್.
ನೋಡಿ, ತಪ್ಪು ಒಪ್ಪುಗಳನ್ನು ವಿಚಾರಿಸಲು ಕೋರ್ಟ್ ಇದೆ. ಅಲ್ಲಿ ಏನ್ ತೀರ್ಮಾನ ತೆಗೆದುಕೊಳ್ತಾರೆ ಅದರಂತೆ ಎಲ್ಲರೂ ನಡೆದುಕೊಳ್ಳಬೇಕು.
ಯಾಕೆ ಸಾಹೇಬ್ರಿ, ನಮ್ಮ ಮನೆಯಲ್ಲಿ ಏನಿದು ಗಲಾಟೆ? ಅಣ್ಣ, ಅತ್ತಿಗೆ ಇವರೆಲ್ಲ ನಮ್ಮ ಮನೆಗೆ ಏಕೆ ಬಂದಿದ್ದಾರೆ?
ನಿಮ್ಮ ಅಣ್ಣನವರು ಗುಂಡಗಳನ್ನು ಕಟ್ಟಿ ಕಟ್ಟಿಕೊಂಡು ಕೆರೆ ಕಟ್ಟಿಸುತ್ತೇನೆ ಕೆರೆ ಕಟ್ಟಿಸುತ್ತೆ ಅಂತ ಹೇಳಿ ಬಡ ರೈತರಿಂದ ಹಣ ವಸೂಲಿ ಮಾಡಿದ್ದಲ್ಲದೆ ನಮ್ಮ ಎಂ ಎಲ್ ಎ ಸಾಹೇಬರ ಜನಪರ ಕಾರ್ಯಕ್ಕೆ ತೊಂದರೆ ಮಾಡ್ತಿದ್ದಾರೆ. ಅದಕ್ಕೆ ಅವರ ಮೇಲೆ ಮಾನ ಮೊಕದ್ದಮೆ ಕೇಸ್ ಹಾಕಿ ಅರೆಸ್ಟ್ ಮಾಡಲು ಬಂದಿದ್ದೇವೆ.
ಅಣ್ಣ, ಬಡ ರೈತರಿಂದ ಹಣ ವಸೂಲಿ ಮಾಡಿರುವುದು ನಿಜವೇ?
ರೀ, ನೋಡಿದ್ರೇನ್ರಿ ನಿಮ್ಮ ಅಣ್ಣನನ್ನ? ದುಡಿಲಾರ್ದೆ ಹೇಡಿಯಂತೆ ಕೆರೆ ಕಟ್ಟಿಸುವ ನೆಪದಲ್ಲಿ ಜನರಿಂದ ಹಣ ವಸೂಲಿ ಮಾಡಿ ಅದೇ ಹಣದಿಂದ ಗಂಡ ಹೆಂಡತಿ ಇಬ್ರು ಆರಾಮಾಗಿ ಕಾಲ ಕಳಿಬೇಕು ಅಂತ ಕಪಟ ನಾಟಕ ಮಾಡ್ತಾ ಇದ್ದಾರೆ ಇವರು.
ಹೌದು ಡಾಕ್ಟರ್ ಸಾಹೇಬ್ರೇ, ನಿಮ್ಮ ಅಣ್ಣವರನ್ನು ಮಾಡಿರುವ ಗಣಾಂಧಾರಿ ಕೆಲಸಕ್ಕೆ ಅವರನ್ನು ಅರೆಸ್ಟ್ ಮಾಡಲು ಬಂದಿದ್ದೇವೆ.
ಅಣ್ಣ, ನಿನಗೆ ಏಕೆ ಈ ನೀಚ ಬುದ್ಧಿ ಬಂತು? ಕೆರೆ ಕಟ್ಟಿಸಲು ಹಣ ಬೇಕೆಂದು ನನ್ನ ಕೇಳಿದ್ದರೆ ನಾನು ಕೊಡುತ್ತಿದ್ದೆ. ಛೇ, ಪ್ರಗತಿಪರ ರೈತನ ತಮ್ಮನೆಂದು ಕರೆಸಿಕೊಳ್ಳೋದಕ್ಕೆ ನನಗೆ ನಾಚಿಕೆಯಾಗುತ್ತದೆ.
ಸಹೋದರ, ಇದೆಲ್ಲ ಕಟ್ಟುಕತೆಯಪ್ಪ. ರಾಮಾಪುರದ ರೈತರು ಕೆರೆ ಕಟ್ಟಿಸುವ ಜಾಗದಲ್ಲಿ ಫ್ಯಾಕ್ಟರಿ ಕಟ್ಟಬೇಕೆಂಬುದು ಈ ಚಕ್ರವರ್ತಿಯ ಹಠ. ಆದರೆ ಕೆರೆ ಕಟ್ಟಬೇಕೆಂಬುದು ನಮ್ಮ ರಾಮಾಪುರದ ಜನರ ಹಠ. ಇದನ್ನು ವಿರೋಧಿಸಿದ್ದಕ್ಕಾಗಿ ನಮ್ಮ ಮೇಲೆ ಸುಳ್ಳು ಅಪವಾದನೆ ಹೊರಿಸಿ ಅರೆಸ್ಟ್ ಮಾಡಲು ಮುಂದಾಗಿದ್ದಾರೆ ಸಹೋದರ ಈ ಚಕ್ರವರ್ತಿ.
ಅದೇ ರೈತರು ನಮ್ಮ ಹತ್ತಿರ ಬಂದು ನಮಗೆ ಅನ್ಯಾಯವಾಗಿದೆ, ನಮ್ಮಿಂದ ಹಣ ವಸೂಲಿ ಮಾಡಿದ್ದಾರೆ ಎಂದು ತಮ್ಮ ಆ ರಾಮಾನಂದರು ನಮ್ಮಿಂದ ಹಣ ವಸೂಲಿ ಮಾಡಿದ್ದಾರೆ ಎಂದು ತಮ್ಮ ನೋವನ್ನು ತೋಡಿಕೊಂಡಿದ್ದಾರೆ. ಬೇಕಾದರೆ ನಮ್ಮ ಪಿ ಎ ಜನಾರ್ದನನ್ನು ಕೇಳಿರಿ ಸಾಹೇಬರೇ.
ಹೌದು ಸಾಹೇಬ್ರೆ, ಇಂಥವ್ರಿಗೆ ಕಠಿಣ ಶಿಕ್ಷೆ ಆಗ್ಲೇಬೇಕು. ಬೇಗನೆ ಅರೆಸ್ಟ್ ಮಾಡ್ಕೊಂಡು ಎಳೆದೋಯ್ರಿ ಈ ದುಷ್ಟನನ್ನು.
ಕಾಮಿನಿ, ತಿಳಿಯದೆ ಇನ್ನೊಬ್ಬರ ಮೇಲೆ ಅಪವಾದ ಹೊರಿಸೋದು ಅಷ್ಟೊಂದು ಸರಿಯಲ್ಲ.
ಸರಿ ತಪ್ಪು ನನಗೆ ಬೇಕಾಗಿಲ್ಲ. ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಆಗ್ಲೇಬೇಕು. ಶಿಕ್ಷೆ ಅನುಭವಿಸಿದಾಗಲೇ ಅಂತವ್ರಿಗೆ ಬುದ್ಧಿ ಬರುತ್ತೆ. ಸರ್, ಇನ್ನು ಏನ್ ನೋಡ್ತಾ ಇದ್ದೀರಾ? ಬೇಗನೆ ಅರೆಸ್ಟ್ ಮಾಡ್ಕೊಂಡು ಯಾರಾದೋಯ್ರಿ ಇವನ.
ಪಿ ಸಿ ಅರೆಸ್ಟ್ ಮಾಡಿ ಇವನನ್ನು.
ಬೇಡಿ ಸರ್, ನಿಮ್ಮ ಕಾಲಿಗೆ ಬಿದ್ದು ಬೇಡ್ಕೊತೀನಿ. ನನ್ನ ಗಂಡ ನನ್ನ ಗಂಡ ಯಾವ ತಪ್ಪು ಮಾಡಿಲ್ಲ ಸರ್. ನನ್ನ ಗಂಡನೆಲ್ಲ ಬಿಟ್ಬಿಡಿ ಸರ್.
ತಪ್ಪು ಒಪ್ಪುಗಳನ್ನು ವಿಚಾರಿಸಲು ನ್ಯಾಯಾಲಯವಿದೆ, ನ್ಯಾಯಾಧೀಶರು ಇದ್ದಾರೆ.
ಎಲ್ಲಿದ್ದರು ನ್ಯಾಯಾಧೀಶರು? ಸತ್ಯವನ್ನೇ ಅಸತ್ಯ ಮಾಡಿ, ಅಸತ್ಯವನ್ನೇ ಸತ್ಯ ಮಾಡಿ, ಹಣದಾಸೆಗಾಗಿ ನ್ಯಾಯ ದೇವತೆಗೆ ಮೋಸ ಮಾಡುವ ಇಂಥ ನೀಚ ನಾಲಾಯಕ ತುಂಬಿಕೊಂಡಿದ್ದಾರೆ ಈ ಕಲಿಯುಗದಲ್ಲಿ.
ಜಾನಕಿ, ಧರ್ಮ ಎಂದಿಗೂ ನಮ್ಮನ್ನು ಕೈ ಬಿಡುವುದಿಲ್ಲ. ನನ್ನೊಡನೆ ನಮ್ಮೂರಿನ ರೈತರಿದ್ದಾರೆ. ರೈತರ ಶಕ್ತಿಯ ಮುಂದೆ ಯಾವ ಸರ್ಕಾರವೂ ಏನು ಮಾಡಲಾರದು. ನಡೆಯರಿ ಸಾಹೇಬ್ರೆ, ಹೋಗೋಣ.
ಅಣ್ಣ, ಅಣ್ಣ, ಅತ್ತಿಗೆ.
ಇದು ಯಾರ ಪಾಲಿನ ವಿಧಿಲೀಲೆ,
ಅಣ್ಣ, ಅತ್ತಿಗೆ.
ಇದು ಯಾರ ಪಾಲಿನ ವಿಧಿಲೀಲೆ?
ರೀ, ನೋಡಿದ್ರೇನ್ರಿ ನಿಮ್ಮಣ್ಣ ಎಂತ ನೀಚ ಅಂತ? ಅಮ್ಮ ತಾಯಿ, ಒಳಗಡೆ ನೋಡಿದ್ರೆ ಕಸ ಮುಸುರಿ ಒಟ್ಟಿವೆ. ನಡೆ, ಮೊದ್ಲು ಕೆಲಸ ಮಾಡು. ಹಾ, ಇನ್ನು ಏನ್ ನೋಡ್ತೀರಾ? ನಿಮಗೂ ಅಷ್ಟೇ, ನಡೀರಿ ಒಳಗೆ ನಡೀರಿ.
ವಿಧಿ, ಸತ್ಯವಂತರಿಗೆ ಎಷ್ಟೆಲ್ಲ ಕಷ್ಟ ಕೊಡುವುದು ಸರಿಯೇ ನಿನ್ನ ವಿಚಾರದಲ್ಲಿ? ಇದರಲ್ಲಿ ಇದರಲ್ಲಿ ಈ ಕಾಮಿನಿಯ ಕೈವಾಡ ಇರ್ಬೋದಾ? ಇರ್ಲಿ, ಬಂದಿದ್ದೆಲ್ಲ ಬರ್ಲಿ, ಆ ಭಗವಂತನ ದಯ ನಮ್ಮ ಮೇಲಿರ್ಲಿ.
ಹುಟ್ಟಿದಂತ ನಮಗೆಲ್ಲ ಸ್ವರ್ಗ ಮೇಲಂತೆ, ಮೇಲೆ ಎಲ್ಲೋ ಇರುವ ದೇವರಿಗೂ ಇಲ್ಲಿ ಗುಡಿಯಂತೆ. ಇಲ್ಲಿ ಹುಟ್ಟಿದಂತ ನಮಗೆಲ್ಲ ಸ್ವರ್ಗ ಮೇಲಂತೆ.
ಹೊತ್ತು ನೋಡಿ ಹೊತ್ತು ಹಾಕಲೇಬೇಕು. ಅಂದು ಜಾನಕಿ ನನಗೆ ಸುಖ ನೀಡ್ತೇನೆ ಎಂದು ಹೇಳಿ ಕಣ್ಣ ಮುಚ್ಚಾಲೆ ಆಟ ಆಡಿಸಿ ನನ್ನ ಅಂತರಂಗಕ್ಕೆ ಮೋಸ ಮಾಡಿ ಹೋದೆಯಲ್ಲ, ಅದೇ ಮೋಸದಿಂದ ಈಗ ನಿನ್ನ ಗಂಡನನ್ನು ಜೈಲು ಕಂಬಿ ಎಣಿಸುವಂತೆ ಮಾಡಿದೆ.
ಹೇಗಿದೆ ಈ ಜನಾರ್ದನ ಕೈ ಚಳಕ? ಎಂದಾದ್ರೂ ಒಂದು ದಿನ ನಿನ್ನ ಶೀಲವನ್ನು ಅನುಭವಿಸದೆ ಬಿಡಲಾರ ಈ ಜನಾರ್ದನ. ಹೌದು, ಸಮಯಕ್ಕೆ ಸರಿಯಾಗಿ ಬರ್ತೀನಿ ಅಂತ ಹೇಳಿದ ಕಾಮಿನಿ ಇನ್ನೂ ಏಕೆ ಬರಲಿಲ್ಲ?
ಸ್ವಲ್ಪ ತಡವಾಗಿ ಬಂದಿದ್ದಕ್ಕೆ ನನ್ನ ಮೇಲೆ ಕೋಪ ಮಾಡ್ಕೊಂಡ್ರ ರಾಜ?
ಕೋಪವಿಲ್ಲಲೇ ಚಿನ್ನ, ಯಾಕಂದ್ರೆ ನಾವಿಬ್ಬರು ರೆಕ್ಕೆ ಬಿಚ್ಚಿ ಹಾರಾಡುವ ಪಕ್ಷಿಗಳಿದ್ದಂತೆ ಹೇಗೆ ಬೇಕು ಹಾಗೆ ನಕ್ಕು ನಲಿದು ಆಡಬಹುದಲ್ಲ.
ನಲಿದಾಡುವಂತೆ ಮಾಡಿದವರು ನೀವೇ ಅಲ್ವೇನು ರಾಜ? ಆದರೂ ನಾವೀ ರೀತಿ ಕದ್ದು ಮುಚ್ಚಿ ಕಾಮದಾಟ ಆಡುವುದು ಯಾಕೋ ನನಗೆ ಸರಿ ಕಾಣಿಸ್ತಾ ಇಲ್ಲ. ಆದಷ್ಟು ಬೇಗನೆ ನಾವಿಬ್ಬರು ರಿಜಿಸ್ಟರ್ ಮ್ಯಾರೇಜ್ ಆಗ್ಬಿಡೋಣ. ಆ ನಂತರ ಆನಂದದಿಂದ ಇಬ್ಬರು ಕಾಲ ಕಳಿಬಹುದಲ್ಲ ರಾಜ?
ತಾಳಿ ಮೇಲೆ ತಾಳಿ ಕಟ್ಟೋದು ಸರಿಯಲ್ಲ ಚಿನ್ನ. ಏನಾದರೂ ಮಾಡಿ ನಿನ್ನ ಗಂಡನಿಗೆ ಡೈವರ್ಸ್ ಕೊಟ್ಟು ನಾವಿಬ್ಬರು ಮದುವೆ ಆದರೆ ಯಾರು ಭಯನೂ ಇರುವುದಿಲ್ಲ. ಏನಂತೀಯ?
ನೀವು ಹೇಳೋದೇನೋ ಸರಿಯಾಗಿ ಇದೆ, ಆದರೆ ನಾವಿಬ್ಬರು ಅನ್ಯೂನ್ಯವಾಗಿ ಇದ್ವಿ ಅಂದಮೇಲೆ ಅವನೇಗೆ ನನಗೆ ಡೈವರ್ಸ್ ಕೊಡ್ತಾನೆ?
ಅದಕ್ಕೆ ನಾನಿಲ್ವೇ ಚಿನ್ನ? ಹೇಗಾದರೂ ಮಾಡಿ ನಿನ್ನ ಗಂಡನಿಗೆ ಡೈ ಏನಾದರೂ ಮಾಡಿ ನಿನ್ನ ಗಂಡನಿಗೆ ಒಂದು ಗತಿ ಕಾಣಿಸಿ ಎಲ್ಲ ಆಸ್ತಿ ಪಾಸ್ತಿಯನ್ನು ಲೂಟಿ ಲೂಟಿ ಮಾಡಿ ಮದುವೆ ಆದ ಲೂಟಿ ಮಾಡಿ ಮದುವೆ ಆದರೆ ಯಾರು ಭಯನೂ ಇರುವುದಿಲ್ಲ. ನಾನು ಹೇಳಿದಂತೆ ನಡೆದುಕೊಂಡರೆ ನಿನ್ನ ಕರ್ತವ್ಯ.
ಸರಿ ಆಗ್ಲಿ, ನಿಮ್ಮ ಇಚ್ಛೆಯಂತೆ ಆಗ್ಲಿ.
ಹಾಗಾದರೆ ತಡಬೇಕೆ? ಈ ನಿನ್ನ ನಲ್ಲನಿಗೆ ಒಂದು ಇಂಪಾದ ಪ್ರೇಮಿಗೆ ಗೀತೆ ಹಾಡಿ ಮನತಡಿಸಬಾರದೆ?
ಆಯ್ತು ನನ್ನ ರಾಜ.
ಓ ಪ್ರಿಯತಮೇ, ಬಾ ಪ್ರಿಯತಮೇ, ಬಾ ಪ್ರಿಯತಮೇ. ಹೃದಯವು ಹೃದಯವು ಒಂದಾಗಿ, ಪ್ರೀತಿಯ ಬೆಸುಗೆ ಬಿಗಿಯಾಗಿ, ಹೃದಯವು ಹೃದಯವು ಒಂದಾಗಿ, ಪ್ರೀತಿಯ ಬೆಸುಗೆ ಬಿಗಿಯಾಗಿ. ಓ ಪ್ರಿಯತಮೇ, ಬಾ ಪ್ರಿಯತಮೇ, ಪ್ರಿಯದರ್ಶಿನಿ.
ರಾಜ, ನಾನು ಬಂದು ಬಹಳ ಹೊತ್ತಾಯ್ತು, ನಾನೇನು ಬರ್ತೀನಿ. ಮತ್ತೆ ನಾಳೆ ಇದೇ ಟೈಮ್ಗೆ ಇದೇ ಜಾಗದಲ್ಲಿ ಬಂದು ಭೇಟಿ ಆಗ್ತೀನಿ. ಬರ್ಲಾ? ಬಾಯ್.
ಜಾನಕಿ, ಸಮಯ ಸಾಧಿಸಿ ನಿನ್ನ ಸಿಹಿಯಾದ ದೇಹದ ರುಚಿಯನ್ನು ಅನುಭವಿಸದೆ ಬಿಡಲಾರ ಈ ಜಗದೇಕ ವೀರ. ಏ ಜಾನಕಿ, ಗಂಡುಳ ಗರಿತಿ ಎಂದು ಸೋಗು ಹಾಕಿ ಕಂಡ ಕಂಡರೊಡ ಕೈ ಆಡಿಸಿಕೊಳ್ಳೋ ಎಷ್ಟೊಂದು ಹೇಸಿ ಹೆಂಗಸಿರಿಲ್ಲ ಈ ಹಾಳು ಸಮಾಜದಲ್ಲಿ. ಈಗ ನಿನ್ನ ತಂಗಿ ಕಾಮಿನಿ ನಾನು ಆಡಿಸುವ ಬಣ್ಣದ ಬುಗುರೆ. ಕಾಮದಾಸೆಗಾಗಿ ನನ್ನ ತಾಳಕ್ಕೆ ತಕ್ಕಂತೆ ನಟಿಸುವ ಸುರಸುಂದರಾಗಿಣಿ ಅವಳು. ಅವಳಿಂದಲೇ ಅವಳಿಂದಲೇ ನಿನ್ನ ಮನೆಯಿಂದ ಹೊರ ಹಾಕಿಸಿ ನಂತರ ನಿನ್ನ ಶೀಲಹರಣ ಮಾಡುವುದೇ ನನ್ನ ಕಾಯಕ. ಬರ್ತೇನೆ, ಗುಡ್ ಬೈ. <laughs>
ನಾನು ಯಾರು? ಈ ಊರಿನ ಎಂ ಎಲ್ ಎ. ನಾನು ಹೇಳಿದ್ದ ವೇದ ವಾಕ್ಯ. ಅಂಥದರಲ್ಲಿ ನನ್ನ ವಿರುದ್ಧ ಧ್ವನಿ ಎತ್ತಿದ ರಾಮ್ಯನನ್ನು ಜೈಲು ಕಂಬಿ ಎಣಿಸುವಂತೆ ಮಾಡಿದೆ. ಆದರೆ ಇಂದು ಅವನು ಮುಂದಿನ ವಾರ ಬಿಡುಗಡೆಯಾಗಿ ಬರುತ್ತಿದ್ದಾನೆ. ಈ ಏ ಚಕ್ರವರ್ತಿ, ಆ ಬಡ ಬಿಕಾರಿಗೆ ಏನಾದರೂ ಮಾಡಿ ಮುಗಿಸಲೇಬೇಕು.
ಹೇಳಿ ಸಾಹುಕಾರಿ, ಅವನನ್ನು ಕೊಲೆ ಮಾಡಿಸ್ಲೇ ಇಲ್ಲ ಕೈ ಕಾಲು ಮುರಿಸ್ಲೇ? ಬೇಗ ಹೇಳಿ ಸಾಹುಕಾರಿ.
ನೋಡ್ರಿ ದನ್ಯರ, ಕೊಲೆ ಗಿಲೆ ಅಂತ ಹೋದ್ರ ವಿರೋಧ ಪಕ್ಷದವರು ನಮ್ಮ ಮ್ಯಾಗ ಅನುಮಾನ ಮಾಡ್ತಾರ್ರಿ. ಸ್ವಲ್ಪ ವಿಚಾರ ಮಾಡಿ ಕೆಲಸ ಮಾಡ್ರಿ.
ಹಾಗಾದರೆ ಮುಂದೆ ಏನು ಮಾಡುವುದು?
ಸಾಹುಕಾರಿ, ನನಗೊಂದು ವಿಚಾರ ಬಂದಿದೆ. ಏನಂದ್ರೆ, ಆ ರಾಮಾನಂದ ಬಿಡುಗಡೆಯಾಗಿ ಬರುವ ದಾರಿಯಲ್ಲಿ ವೇಷಧಾರಿಯಾಗಿ ಹಿಂದಿನಿಂದ ಯಶಟನ್ನು ಅವನ ಮುಖಕ್ಕೆ ಎರಚಿದರೆ ಅವನು ಕಣ್ಣುಗಳನ್ನು ಕರಡು ಕಣ್ಣುಗಳನ್ನು ಕಳೆದುಕೊಂಡು ಕುರುಡನಾದ್ರೆ ಮುಗೀತು ಆ ಬಡ ಕುಣಿಯ ಕತೆ.
ಲೇ ರಾಮ್ಯ, ಈ ಚಕ್ರವರ್ತಿಯನ್ನು ಎದುರು ಹಾಕಿಕೊಳ್ಳುವುದು ಒಂದೇ, ಕೆಣಕುವುದು ಒಂದೇ, ಕಾದ ಕಬ್ಬಿಣದ ಸಲಾಕಿಯನ್ನು ಹಿಡಿಯುವುದು ಒಂದೇ. ಜನಾರ್ದನ್, ಆದಷ್ಟು ಬೇಗ ಅವನಿಗೊಂದು ಗತಿ ಕಾಣಿಸಲೇಬೇಕು. ದುಡ್ಡು ಬೇಕಾದಷ್ಟು ಖರ್ಚಾಗಲಿ, ರೌಡಿಗಳನ್ನು ಕರೆಸಿ ಆದಷ್ಟು ಬೇಗ ಕೆಲಸ ಮಾಡಿ ಮುಗಿಸಿರಿ.
ಆಯ್ತು ಸಾವುಕಾರಿ, ಹಾಗೆ ಆಗಲಿ, ನಡೀರಿ ಹೋಗೋಣ.